One pot vegetable dum biryani ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋಲಿ ನೋಡೋಣವಾ. ತುಂಬ ಅಂದರೆ ತುಂಬ ಸುಲಭ, ಫಿಫ್ಟೀನ್ ಮಿನಿಟ್ಸ್ ಸಾಕು ನಮಗೆ ಈ ಬಿರಿಯಾನಿ ರೆಡಿ ಆಗಲಿಕ್ಕೆ. ಕುಕ್ಕರ್ ಒಂದರಲ್ಲಿ ಎಣ್ಣೆ ಹಾಕ್ಕೊಂಡು ಎಲ್ಲ ಮಸಾಲೆ ಪದಾರ್ಥಗಳು ಹಾಕ್ಕೊಂಡಿದ್ದೀನಿ. ಬಿರಿಯಾನಿ ಎಲೆ ಸಹ, ಇದಕ್ಕೆ ಆಲೂಗಡ್ಡೆ, ಕ್ಯಾರೆಟು, ಬಟಾಣಿ ಮತ್ತು ಬೀನ್ಸ್ನ ಈ ಥರ ಹೆಚ್ಕೊಂಡು ಹಾಕ್ಕೊತಾ ಇದ್ದೀನಿ. ವೆಜಿಟೇಬಲ್ಸ್ ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ನೀವು ಶುಂಠಿ ಬೆಳ್ಳುಳ್ಳಿನ ಫ್ರೆಶ್ ಆಗಿ ಕುಟ್ಕೊಂಡು ಸಹ ಹಾಕ್ಕೋಬೋದು, ಇನ್ನೂ ಟೇಸ್ಟ್ ಜಾಸ್ತಿ ಮಾಡುತ್ತೆ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಂದು ಕಪ್ನಷ್ಟು ಗಟ್ಟಿ ಮೊಸರು ಇದಕ್ಕೆ ಸೇರಿಸೋಣ. ಮೊಸರು ಹಾಕಿದ ನಂತರ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕಬೇಕು. ಮತ್ತು ಉಪ್ಪು ರುಚಿಗೆ ಧನಿಯಾ ಪುಡಿ, ಜೀರಾ ಪುಡಿ, ಚಿಟಿಕೆಯಷ್ಟು ಗರಂ ಮಸಾಲ ಹಾಕಿ ಈ ಎಲ್ಲ ಪದಾರ್ಥಗಳನ್ನು ಮಿಕ್ಸ್ ಮಾಡಬೇಕು. ಸಿಮ್ ಫ್ಲೇಮಲ್ಲಿ ಈ ಪದಾರ್ಥಗಳನ್ನೆಲ್ಲ ಕುದಿಯೋಕ್ಕೆ ಬಿಡಿ. ಮೊಸರಲ್ಲೆಲ್ಲ ಅದು ಫ್ಲೇವರ್ಸ್ ಬಿಟ್ಕೊಳ್ಳಿ. ಸೊ ಎಣ್ಣೆ ಸೈಡಲ್ಲೆಲ್ಲ ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆದಾಗ ನಾವು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಿ ಪನ್ನೀರ್ನ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿರೋದು ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡೋಣ. ಪನ್ನೀರ್ಗೂ ಸಹ ಉಪ್ಪು, ಖಾರ ಎಲ್ಲ ಮಸಾಲೆಗಳು ಅಂಟ್ಕೊಳ್ಳಿ. ಈಗ ಇದಕ್ಕೆ ನಾವು ನೀರು ಹಾಕೋ ಸಮಯ. ಇಲ್ಲಿ ನಾನು ಬಾಸ್ಮತಿ ಅಕ್ಕಿ ತಗೊಂಡಿದ್ದೀನಿ. So one is to two ratio ನೀರು ಹಾಕ್ತಾ ಇದ್ದೀನಿ. ಅರಳರಳಾಗೆ ಇರುತ್ತೆ ಬಿರಿಯಾನಿ. ಸೊ ಎರಡು ಲೋಟ ನೀರು ಹಾಕಿ ಅದಕ್ಕೆ ತೊಳೆದು ನೆನೆಸ್ಕೊಂಡಿರುವಂಥ ಬಾಸ್ಮತಿ ಅಕ್ಕಿ ಒಂದು ಲೋಟದಷ್ಟು ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡೇ ಎರಡು ವಿಜಿಲ್ ಕೊಡೋಣ. ಯೂಶ್ವಲಾಗಿ ನಾವು ಬಿರಿಯಾನಿ ಮಾಡಬೇಕು ಅಂದರೆ ಗ್ರೇವಿ ಪ್ರಿಪೇರ್ ಮಾಡ್ಕೋಬೇಕು, ಆನಿಯನ್ಸ್ ಬ್ರೌನಿಂಗ್ ಮಾಡ್ಕೋಬೇಕು, ಸೆಪ್ರೇಟಾಗಿ ಅನ್ನ ಬೇಯಿಸ್ಕೋಬೇಕು, ಮತ್ತು ದಮ್ ಇಡಬೇಕು. ಸೊ ಎಲ್ಲ ಪ್ರೊಸೆಸ್ ಇಲ್ಲದೆ ಒಂದೇ ಶಾರ್ಟಲ್ಲಿ ನಾವು ಬಿರಿಯಾನಿ ಮಾಡ್ಕೊತಾ ಇದ್ದೀವಿ. ಟೇಸ್ಟ್ ನೋಡಿದ್ಮೇಲೆ ನೀವೇ ಹೇಳ್ತೀರಾ ಅದಕ್ಕಿಂತ ಇದೇ ಈಸಿ, ಅದಕ್ಕಿಂತ ಇದೇ ರುಚಿ ಅಂತ. ಸೊ ಅದು ಕುಕ್ಕರ್ ಕೂಗಲಿ. ಇಲ್ಲಿ ನಾನು ಎಣ್ಣೆಯಲ್ಲಿ ಆನಿಯನ್ಸ್ನ ಹಾಕಿ ಬ್ರೌನಿಂಗ್ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿ ಅಂದ್ರೇ ನಮಗೆ ಈ ಗೋಲ್ಡನ್ ಆನಿಯನ್ಸೇ ಇಂಪಾರ್ಟೆಂಟು. ಸೊ ಈ ಥರ ಮಾಡಿಕೊಂಡು ಆನಿಯನ್ಸು ಸಹ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಎರಡು ವಿಜಿಲ್ ಆಗಿದೆ, ಕುಕ್ಕರ್ ತಣ್ಣಗಾಗಿದೆ. ಹೆಂಗಾಗಿದೆ ಅಂತ ನೋಡೋಣ. ಪರ್ಫೆಕ್ಟಾಗಿ ಆಗಿದೆ. ಕಿಚನಲ್ಲಂತೂ ಅರೋಮಾ ಸೂಪರಾಗಿ ತುಂಬಿತ್ತು. ಈಗ ಇದಕ್ಕೆ ನಾವು ಮಾಡ್ಕೊಂಡಿರೋಂಥ ಬ್ರೌನ್ ಆನಿಯನ್ಸ್ ಹಾಕಿ ಮೆಲ್ಲಗೆ ಮಿಕ್ಸ್ ಮಾಡಬೇಕು. ಬಾಸ್ಮತಿ ಅಕ್ಕಿ ಆಗಿರೋದ್ರಿಂದ ಮುರಿಬಾರ್ದು. ನೀವು ಇದರಲ್ಲಿ ಕುಕ್ಕರಲ್ಲಿ ಕಲ್ಸೋಕೆ ಕಷ್ಟ ಆದರೆ ಅಗಲವಾಗಿರುವಂಥ ತಟ್ಟೆಯಲ್ಲಿ ಹಾಕ್ಕೊಂಡು ಬಿರಿಯಾನಿನ ಕಲಿಸ್ಕೋಬಹುದು. ಸೊ ದಮ್ ಇಟ್ಟಿಲ್ಲ ನಾನು, ಸೆಪ್ರೇಟಾಗಿ ಅನ್ನ ಮಾಡ್ಕೊಂಡಿಲ್ಲ, ಗ್ರೇವಿ ಮಾಡ್ಕೊಂಡಿಲ್ಲ, ಏನೂ ಸೆಪ್ರೇಟ್ ಪ್ರೋಸೆಸ್ ಇಲ್ಲ. ಎಕ್ಸಾಕ್ಟಾಗಿ ಪಲಾವ್ ಮಾಡ್ದಂಗೆ ಮಾಡಿದ್ದೀನಿ. ಟೇಸ್ಟ್ ಇದನ್ನು ಮೊಸರು ಬಜ್ಜಿ ಜೊತೆ ಸವಿರಿ, ಸೂಪರಾಗಿರುತ್ತೆ. ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಿ.